ನನಗೆ ತನಿಷಾ ಅಂದರೆ ತುಂಬ ಇಷ್ಟ, ಮದುವೆ ಆಗೋಣ ಅಂತ ಇದ್ದೀನಿ ಅಂತ ಹೇಳಿ ವರ್ತೂರವ್ರು ನಗ್ನಗ್ತಾನೆ ಹೇಳಿದ್ದಾರೆ. ಹೌದು, ಹಾಗಾದ್ರೆ ತನಿಷಾನ ವರ್ತೂರ್ ಸಂತೋಷ್ ಮದುವೆ ಆಗ್ತಿದ್ದಾರೆ. ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಸದ್ಯ ಮಾಧ್ಯಮದಲ್ಲಿ ಈ ಪ್ರಶ್ನೆ ಕೂಡ ಕೇಳಿದ್ರು. ಈಗ ತನಿಷಾ ಅವರು ಸಿಕ್ಕಾಪಟ್ಟೆ ಈಗ ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದಾರೆ. ಸಾಕಷ್ಟು ಸೀರಿಯಲ್ಗಳಲ್ಲಿ ಒಳ್ಳೊಳ್ಳೆ ಅವಕಾಶಗಳು ಕೂಡ ಸಿಗ್ತಾ ಇದೆ, ಸಿನಿಮಾಗಳಲ್ಲೂ ಸಿಕ್ಕಿದೆ ಅಂತೆ. ಅದರಂತೆ ವರ್ತೂರ್ ಸಂತೋಷ್ ಮತ್ತು ತನಿಷಾ ಅವ್ರಿಗೆ ಒಂದು ಸಿನಿಮಾ ಆಫರ್ ಬಂದಿದೆ ಅಂತೆ. ಈಗಾಗಲೇ ನಿರ್ಮಾಪಕರು, ನಿರ್ದೇಶಕರು ಎರಡು ಸುತ್ತು ಕಥೆಯನ್ನು ಕೂಡ ಹೇಳಲಾಗಿದೆ ಅಂತೆ. ಆದುದರಿಂದ ಸದ್ಯ ಆ ಸಿನಿಮಾದಲ್ಲೂ ಕೂಡ ರೋಲ್ ಚೆನ್ನಾಗಿದೆ, ಇಬ್ಬರು ಕೂಡ ಅದರಲ್ಲಿ ಗಂಡ ಹೆಂಡತಿ ಆಗಿರ್ತೀವಿ ಅಂತ ಕೂಡ ಹೇಳಿದ್ದಾರೆ. ಓ, ಹಂಗಾರೆ ಫಿಲಮಲ್ಲಿ ಮದುವೆ ಆಗಿದ್ದಿರಲ್ಲ ಸರ್, ಹಂಗಾರೆ ರಿಯಲ್ಲು ಆಗ್ತೀರಾ ಅಂತ ಕೇಳೋದಕ್ಕೆ, ರಿಯಲ್ ಲೈಫ್ನ ಯೋಚನೆ ಮಾಡಿಲ್ಲ, ಫಿಲಮಲ್ಲಂತೂ ಸದ್ಯಕ್ಕೆ ಮದುವೆ ಆಗಿರ್ತೀನಿ, ಆಮೇಲೆ ತನಿಷ್ ಅವ್ರು ಹ್ಞೂ ಅಂತ ಬೇಕಾದ್ರೆ ರಿಯಲ್ ಲೈಫಲ್ಲಿ ನೋಡೋಣ ಅಂತೇಳಿ ಹಂಗೆ ಸುಮ್ಮನೆ ನಗಾಡ್ತಾರೆ. ಆಮೇಲೆ ಏ ಸುಮ್ಮನೆ ತಮಾಷೆಗೆ ಹಿಡ್ಕೊಂಡ್ರಪ್ಪ ಮರ್ತ ಅದನ್ನೇ ಹಾಕ್ಬಿಟ್ಟಿರ ಅಂತ ಹೇಳಿ ನಮ್ಮ ವರ್ತೂರವರು ನಗ್ನಗ್ತಾನೆ ಹೇಳ್ತಾರೆ ಅಂತ ಹೇಳ್ಬೋದು. ನಿಜಕ್ಕೂ ಹಳ್ಳಿಕಾರ್ ಒಡೆಯ ಮಾತ್ರ ಈಗ ಬಿಗ್ ಬಾಸಿಂದ ಹೊರಗೆ ಬಂದಮೇಲೆ ಬೆಂಕಿ ತನೀಶಾ ಜೊತೆ ಸಾಕಷ್ಟು ಮಟ್ಟಿಗೆ ಹೆಸರುಗಳು ಈಗ ತಳಕಾಕಿಕೊಂಡಿದೆ ಅಂತ ಕೂಡ ಹೇಳ್ಬೋದು. ಈಗ ಪೂರ್ತಿ ಸಂತೋಷದಿಂದ ಜನಾಭಿಮಾನವನ್ನು ಉಪ ಅನುಭವಿಸ್ತಿದ್ದಾರೆ ನಮ್ಮ.